ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ಹಾಗೂ ನಾಳೆಯ ದಿವಸ ನಮ್ಮಲ್ಲಿ ಅನೇಕರು ಹೊಸ ವರ್ಷ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಆದರೆ ಇದು ನಿಜವಾಗಿಯೂ ಹೊಸ ವರ್ಷನಾ? ಪ್ರಕೃತಿಗೆ ಇದು ಹೊಸ ವರ್ಷನಾ? ಪ್ರಾಣಿ ಪಕ್ಷಿಗಳಿಗೆ ಹೊಸ ವರ್ಷನಾ ಇದೋ ಅಥವಾ ಯುಗಾದಿನೋ? ನಾವು ಇದರ ಒಂದು ವ್ಯತ್ಯಾಸನ ನನ್ನ ಈ ಕವನದ ಮೂಲಕ ತಿಳಿದುಕೊಳ್ಳೋಣ. ಈಗ ನಾನು ರಚಿಸಿದಂತಹ ಸ್ವರಚಿತ ಕವನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಪ್ರಕೃತಿ ಹಾಗೂ ಹೊಸ ವರುಷ. ಭಾರತೀಯ ಭವ್ಯ ಸಂಸ್ಕೃತಿಯ ಕಡೆಗಣಿಸಿ, ಭಾರತೀಯ ಭವ್ಯ ಸಂಸ್ಕೃತಿಯ ಕಡೆಗಣಿಸಿ ಪಾಶ್ಚಾತ್ಯರ ಪಾಶ್ಚಿಮಾತ್ಯ ಸಂಸ್ಕೃತಿಯ ಅನುಸರಿಸಿ, ಪಾಶ್ಚಾತ್ಯರ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನನುಸರಿಸಿ. ಡಿಸೆಂಬರ್ ಮೂವತ್ತೊಂದರ ನಡುರಾತ್ರಿ, ಡಿಸೆಂಬರ್ ಮೂವತ್ತೊಂದರ ನಡುರಾತ್ರಿ ಮೋಜು ಮಾಡಿ ಕುಡಿದು ಕುಣಿದು ಕುಪ್ಪಳಿಸಿ, ಮೋಜು ಮಾಡಿ ಕುಡಿದು ಕುಣಿದು ಕುಪ್ಪಳಿಸಿ. ಕ್ಲಬ್ಬಿನಲ್ಲಿ ಪಬ್ಬಿನಲ್ಲಿ ಮಬ್ಬಿನಲ್ಲಿ ಪಾರ್ಟಿಯ ನಡೆಸಿ, ಕ್ಲಬ್ಬಿನಲ್ಲಿ ಪಬ್ಬಿನಲ್ಲಿ ಮಬ್ಬಿನಲ್ಲಿ ಪಾರ್ಟಿಯ ನಡೆಸಿ. ಅಮಲಿನಲ್ಲಿ ಪ್ರಜ್ಞೆಯೇ ಇಲ್ಲದಂತೆ ಬಿದ್ದುಕೊಂಡು ನಿದ್ರಿಸಿ, ಅಮಲಿನಲ್ಲಿ ಪ್ರಜ್ಞೆಯೇ ಇಲ್ಲದಂತೆ ಬಿದ್ದುಕೊಂಡು ನಿದ್ರಿಸಿ. ಮತಿಹೀನನಾಗಿ ರಾತ್ರಿ ಕಳೆದಾಗ ಅರ್ಥವಿಲ್ಲದ ಹೊಸ ವರುಷ, ಮತಿಹೀನನಾಗಿ ರಾತ್ರಿ ಕಳೆದಾಗ ಅರ್ಥವಿಲ್ಲದ ಹೊಸ ವರುಷ. ಚಳಿಗಾಳಿಗೆ ಥರಗುಟ್ಟಿ ದೇಹಗಳು ನಡುಗಿರಲು, ಚಳಿಗಾಳಿಗೆ ಥರಗುಟ್ಟಿ ದೇಹಗಳು ನಡುಗಿರಲು, ಎಲೆಗಳೆಲ್ಲ ಉದುರಿ ಮರಗಳೆಲ್ಲ ಬೋಳಾಗಿ ನಿಂತಿರಲು, ಎಲೆಗಳೆಲ್ಲ ಉದುರಿ ಮರಗಳೆಲ್ಲ ಬೋಳಾಗಿ ನಿಂತಿರಲು. ಪ್ರಕೃತಿ ಮಾತೆಯು ಹಸುರುಡುಗೆ ಕಳೆದಿರಲು, ಪ್ರಕೃತಿ ಮಾತೆಯು ಹಸುರುಡುಗೆ ಕಳೆದಿರಲು, ಜೇನ್ನೊಣ ದುಂಬಿಗಳು ಸುಮಪಲ್ಲವಕ್ಕಾಗಿ ಕಾದಿರಲು, ಜೇನ್ನೊಣ ದುಂಬಿಗಳು ಸುಮಪಲ್ಲವಕ್ಕಾಗಿ ಕಾದಿರಲು. ಪ್ರಾಣಿ ಪಕ್ಷಿಗಳು ನೆರಳಿನಾಸರೆಯ ಬಯಸಿರಲು, ಪ್ರಾಣಿ ಪಕ್ಷಿಗಳು ನೆರಳಿನಾಸರೆಯ ಹುಡುಕಿರಲು. ಪ್ರಕೃತಿ ಹಾಗೂ ಜೀವ ಸಂಕುಲಕ್ಕೆ ಸಂಭ್ರಮವಿಲ್ಲದ ಹೊಸ ವರುಷ, ಪ್ರಕೃತಿ ಹಾಗೂ ಜೀವ ಸಂಕುಲಕ್ಕೆ ಸಂಭ್ರಮವಿಲ್ಲದ ಹೊಸ ವರುಷ. ಚೈತ್ರ ಮಾಸದಿ ನವಪಲ್ಲವವೆಲ್ಲೆಡೆ ಪಲ್ಲವಿಸಿ, ಚೈತ್ರ ಮಾಸದಿ ನವಪಲ್ಲವವೆಲ್ಲೆಡೆ ಪಲ್ಲವಿಸಿ, ಪ್ರಕೃತಿಯು ಹೊಸ ಹಸುರುಡುಗೆ ಧರಿಸಿ, ಪ್ರಕೃತಿಯು ಹೊಸ ಹಸುರುಡುಗೆ ಧರಿಸಿ.
ನವವಧುವಿನಂತೆ ಸಿಂಗರಿಸಿ ಕಂಗೊಳಿಸಿ, ನವವಧುವಿನಂತೆ ಸಿಂಗರಿಸಿ ಕಂಗೊಳಿಸಿ, ಫಲಪುಷ್ಪಗಳು ತುಂಬಿ ತುಳುಕಿರೆ, ಫಲಪುಷ್ಪಗಳು ತುಂಬಿ ತುಳುಕಿರೆ, ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ಗಾಯನವೆಲ್ಲೆಡೆ ಕೇಳಿರೆ, ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ಗಾಯನವೆಲ್ಲೆಡೆ ಕೇಳಿರೆ. ನಮ್ಮ ಭವ್ಯ ಸಂಸ್ಕೃತಿಯ ನಾವನುಸರಿಸಿರೆ, ನಮ್ಮ ಭವ್ಯ ಸಂಸ್ಕೃತಿಯ ನಾವನುಸರಿಸಿರೆ, ಯುಗಾದಿಯ ಶುಭ ದಿನವು ಬಂದಿರೆ, ಯುಗಾದಿಯ ಶುಭ ದಿನವು ಬಂದಿರೆ. ಹೊಸ ವರ್ಷಕ್ಕೆ ನಿಜ ಅರ್ಥವ ತಂದಿರೆ, ಪ್ರಕೃತಿ ಹಾಗೂ ಜೀವ ಸಂಕುಲಕ್ಕೆ ಹರುಷದ ಹೊಸ ವರುಷ, ಪ್ರಕೃತಿ ಹಾಗೂ ಜೀವ ಸಂಕುಲಕ್ಕೆ ಹರುಷದ ಹೊಸ ವರುಷ. ಅಂಧಾನುಕರಣೆ ಎಂದಿಗೂ ಸಲ್ಲ, ಅಂಧಾನುಕರಣೆ ಎಂದಿಗೂ ಸಲ್ಲ. ಆಚರಣೆಯ ಮರ್ಮವ ತಿಳಿದರೆ ನಾವೆಲ್ಲ, ಆಚರಣೆಯ ಮರ್ಮವ ತಿಳಿದರೆ ನಾವೆಲ್ಲ, ಸಂತಸವು ಇಮ್ಮಡಿಯಾಗುವುದು ಜಗಕ್ಕೆಲ್ಲ, ಸಂತಸವು ಇಮ್ಮಡಿಯಾಗುವುದು ಜಗಕ್ಕೆಲ್ಲ. ನಮಸ್ಕಾರ, ಮತ್ತೆ ಸಿಗೋಣ.